ದಲಿತ ಸಿಎಂ ಚರ್ಚೆ ವಿಚಾರ ಬಿಜೆಪಿಯವರು ನಾರಾಯಣಸ್ವಾಮಿಯನ್ನ ಮುಂದಿನ ಸಿಎಂ ಆಗಿ ಘೋಷಣೆ ಮಾಡ್ತಾರಾ?
ಅದನ್ನ ಅವ್ರು ಏನ್ ಹೇಳ್ತಾರೆ, ಕಾಂಗ್ರೆಸ್ನವರು ಹಾ ಸರ್, ಇದೆ ಸರ್, FIR ಆರೋಪಿಯಾಗಿ ಅವ್ರ ಹೆಸರಿದೆ.
ಅಲ್ಲ, ರಿಜಿಸ್ಟರ್ ಆಗಿದೆಯಾ? ಈಗ ನನಗೆ ಮಾಹಿತಿ ಇರಲಿಲ್ಲ, ಅಲ್ಲ, ನನಗೆ ಗೊತ್ತಿಲ್ಲ ಅದು.
ಬಟ್ ಅದನ್ನ ಕಾಂಗ್ರೆಸ್ನವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು.
ಈಗ ಮಾಹಿತಿ ಕೇಸ್ ಕೊಡೋರು ಯಾರು?
ಅವ್ರ ತಾಯಿ ಕೇಸ್ ಕೊಟ್ಟಿದ್ದಾರೆ
ಅದೇ ಕೇಸ್ ಕೊಟ್ಮೇಲೆ ರಿಜಿಸ್ಟರ್ ಮಾಡ್ಕೊಳತಕ್ಕಂಥದ್ದು ಅದು ಪ್ರೊಸೀಜರ್. ಅದು ಸೊ ಪ್ರೊಸೀಜರ್ ಪ್ರಕಾರ ಆಗಿರುತ್ತೆ ಅಂತ ನನ್ನ ನಂಬಿಕೆ. ಅದರ ಜೊತೆಗೆ ಕಾನೂನಿದೆ, ಸಚಿವರಿದ್ದಾರೆ, ಏನು ಕ್ರಮ ತಗೋಬೇಕು ಕಾನೂನಾತ್ಮಕ ಕ್ರಮ ತಗೊಳ್ತಾರೆ.
ಸರ್. ಇವತ್ತು ಅವ್ರ ತಾಯಿ ಉಲ್ಟಾ ಹೊಡೆದಿದ್ದಾರೆ, ಪೊಲೀಸರು ಹೆಸರನ್ನು ಸೇರಿಸ್ಕೊಂಡಿದ್ರೆ ನಾನು ಕೊಟ್ಟಿಲ್ಲ ಹೆಸರು ಅಂತಂದು ತಾಯಿ.
ನನಗೆ ಅದು ಅಲ್ಲ ರೀ, ನನಗೆ ಅದು ಹೇಳಿದ್ನಲ್ಲ, ಈಗ ಹೆಸರು ಕೊಟ್ಟಿರ್ತಕ್ಕಂಥವ್ರು ಯಾರು, ಹೆಸರು ಸುಮ್ಮನೆ ಸೇರಿಸಿದಾರಲ್ಲ ಅಂಥೇಳಿ ನೀವು ಬೇಕಿದ್ರೆ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಏನು ಅಲ್ಲ, ಈಗ ಸುರ್ಜೇವಾಲವ್ರು ಬಂದು ಮೀಟಿಂಗ್ ಮಾಡಬಾರ್ದು ಅಂತ ಏನಿದೆಯಾ? ಸುರ್ಜೇವಾಲವ್ರು ಬಂದಿರ್ತಕ್ಕಂಥದ್ದು ಪಾರ್ಟಿನಲ್ಲಿ ಒಂದು ಡಿಸಿಪ್ಲಿನ್ ಬರಬೇಕು, ಆಮೇಲೆ ಎಲ್ಲ ಶಾಸಕರ ಜೊತೆ ಸಚಿವರ ಜೊತೆ ಮಾತನಾಡಬೇಕೆಂಬ ಉದ್ದೇಶದಿಂದ ಬಂದಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ನನಗೆ ಯಾರು ಚೀಫ್ ಮಿನಿಸ್ಟರ್ ಅಂತ ಗುರ್ತಾಗ್ತಾ ಇಲ್ಲ ಅಂತಂದ್ರೆ ನನಗೆ ಗುರ್ತಿಲ್ಲಪ್ಪ, ಅದ್ರ ಬಗ್ಗೆ ನನಗೇನು ಜಾಸ್ತಿ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಸರ್ ಈಗ
ಅಂದ್ರೆ ಸಿಎಂ ಬದಲಾವಣೆ ಬಗ್ಗೆ ಒಬ್ಬೊಬ್ಬರನ್ನ ಕರಿತಾ ಇದ್ದಾರೆ, ಶಾಸಕರನ್ನು ಸಚಿವರನ್ನ ಅಂತ ಹೇಳಿ.
ನಿಮಗೇನು ಮಾಹಿತಿ ಇದ್ದರೆ ನನಗೆ ಆ ಮಾಹಿತಿ ಇಲ್ಲ.
ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ ಅಂತ ಹೇಳಿದ್ದಾರೆ
ನೋಡ್ರಿ, ನಾವು ಅಂಥ ಭಾಷೆ ನಾನು ಇವತ್ತುವರೆಗೆ ಬಳಸಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಅದು ಏನು ಚುಕ್ತ
ನಿನ್ನೂ ಕೂಡ ಅದನ್ನೇ ಹೇಳಿದ್ರಿ, ನಿನ್ನೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿದ್ರು.
ಮತ್ತು ಇನ್ನೇನು ಹೇಳ್ಬೇಕು ರೀ? ಮತ್ತೆ
ಸಾಫ್ಟ್ ಕಾರ್ನರ್ ಯಾಕೆ ಸರ್ ಇವತ್ತು?
ಸರ್.
ಸಾಫ್ಟ್ ಕಾರ್ನರ್ ಮೊದಲಿಂದ ಹಿಂಗೈತೆ. ಯಾರಿಗಾನ ಬೈದಿರೋದು ನೋಡಿರಿ ನೀವು? ಯಾರಿಗಾನ ಬೈದಿರೋದು ನೋಡ್ರಿ?
ಅಲ್ಲ, ಅವ್ರು ನಿಮ್ಗೆ ಎಕ್ಸ್ಪೋಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಮಾಡಲಿ ಅಲ್ರಿ, ಎಕ್ಸ್ಪೋಸ್ ಯಾರಿಗೆ ಗುರುತು ರೀ?
ಏನು ಎಕ್ಸ್ಪೋಸ್ ಮಾಡ್ತಾರೆ?
ಮಾಡಿದ್ರೆ ಒಳ್ಳೇದಲ್ಲ.
ಸರಿ ಸಣ್ಣ
ಹಾಂ
ಬಿಜೆಪಿ ಅಧ್ಯಕ್ಷರು ಖರ್ಗೆ ಅವ್ರನ್ನ PM.
ಹಾಂ ಈಗ ಅವ್ರು ಮಾಡ್ತಾರಂತ, ನಾರಾಯಣ ಸ್ವಾಮಿಗೆ ಅವರು ಮುಂದೆ ಮುಖ್ಯಮಂತ್ರಿ ಅಂತ ಅವ್ರು ಮಾಡ್ತಾರಂತ ಫಸ್ಟು. ಅಲ್ರಿ ಅಲ್ರಿ, ಅದೇ ನೀವು ಅವ್ರನ್ನ ಕೇಳ್ರಿ ಫಸ್ಟ್ ಅದು. ಅಲ್ಲ, ಅವ್ರಿಗೆ ಸುಮ್ಮನೆ ಹೇಳ್ತಾರದನ್ನ ಅಲ್ರಿ. Is it relevant ಇದೆ ಅದಕ್ಕೆ? ಅದು ರಿಲೆವೆಂಟ್ ಇದೆ. ಅವರೇ ಏನೋ ಒಂದು ಹುಟ್ಸ್ಕೊಳೋದು ಕೇಳೋದು ಸುಮ್ಮನೆ ಉಲ್ಟಾ. ನಿಮ್ಮನ್ನು ಯಾಕೆ ಮಾಡಬಾರ್ದು, ನಿಮ್ಮನ್ನು ಚೀಫ್ ಮಿನಿಸ್ಟರ್ ಅಂತ ಯಾಕೆ ಮಾಡಬಾರ್ದು ನಿಮ್ಮನ್ನೇ ಪ್ರಶ್ನೆ ಕೇಳೋದು ನಾವು, ನೀವು ಕೇಳ್ತಾರೆ ಅವರಿಗೆ ಸುಮ್ಮನೆ ಹಿಂಗೆ ಏನೋ ನೋಡ್ರಿ. ಇದನ್ನೆಲ್ಲ ಅನ್ನೆಸರಿಯಾಗಿ ಕಾಲಿಂಗ್ ಅಟೆನ್ಷನ್ ಅಂತಾರೆ, ಅಂದ್ರೆ ಅಟೆನ್ಷನ್ ಬೇಕಂತ ಅರ್ಥ. ಅಟೆನ್ಷನ್ಗಾಗಿ ಮಾತನಾಡ್ತಕ್ಕಂಥ ಮಾತು. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಮುಖ್ಯಮಂತ್ರಿಗಳ ಅವ್ರ ಪಾರ್ಟಿ ಹೈಕಮಾಂಡ್ ಇದೆ, ನಮ್ಮ ಪಾರ್ಟಿ ಹೈಕಮಾಂಡ್ ಇದೆ, ತೀರ್ಮಾನ ಮಾಡ್ತದೆ. ಈಗ ಅರ್ಜೆಂಟ್ ಏನಿದೆ ಅವರಿಗೆ? ಈಗ ಅರ್ಜೆಂಟ್ ಏನಿದೆ ಅವರಿಗೆ? What is urgency? ಇನ್ನು ಕಾನೂನುಬದ್ಧವಾಗಿ ಶಾಸನಬದ್ಧವಾಗಿ ಇನ್ನು ಹೆಚ್ಚು ಕಮ್ಮಿ 3 ವರ್ಷ ನಮ್ಮ ಸರ್ಕಾರ ಇದೆ, ಕರೆಕ್ಟ್ ಅಲ್ರಿ? 3 ವರ್ಷ ಆದಮೇಲೆ ಎಲೆಕ್ಷನ್ ಬರುತ್ತೆ, ಅವಾಗ ತೀರ್ಮಾನ ಮಾಡ್ತಾರೆ ಯಾರು ಆಗಬೇಕು ಯಾರೆಲ್ಲ ಅಂತೇಳಿ. ಅವ್ರದ್ದು ಆಗಲಿ ನಮ್ದಾಗಲಿ ತೀರ್ಮಾನ ಮಾಡ್ತಾರೆ. ಈಗ ಅರ್ಜೆಂಟ್ ಹೇಳೋದೇನಿದೆ ಅವರಿಗೆ? ಇಂಥವೆಲ್ಲ ಕ್ವಶನ್ಸ್ಗಳು ಕೇಳೋದ್ರಲ್ಲಿ ಟೈಮ್ ವೇಸ್ಟು. ಇದರಿಂದ ಏನು ಭಾಳ ದೊಡ್ಡ ಏನು ಡಿಫ್ರೆನ್ಸ್ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ದೇಶಾದ್ಯಂತ ಹೋಗಿ ಅಂತ ಹೇಳಿ ಸರ್, ಅಂದ್ರೆ ಮೀಸಲಾತಿ ಇದರಿಂದ ಏನು ಲಾಭ ಆಗುತ್ತೆ?
ಅಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಇರ್ತಕ್ಕಂಥ ಸುಮಾರು 2600ಕ್ಕೂ ಹೆಚ್ಚು OBCಗಳು ಈ ದೇಶದಲ್ಲಿದ್ದಾರೆ. ಅದು ಒಂದು ನಮ್ಮ ಏನು ನಾವು ಸ್ಟಡಿ ಅಂತ ಆಂಥ್ರಪಾಲಜಿ ಸ್ಟಡಿನಲ್ಲಿ ನೋಡಿದಾಗ ಆಲ್ ಓವರ್ ಇಂಡಿಯಾ OBCಗಳು ಮೊನೊಲಿಟಿಕ್ ಆಗಿಲ್ಲ, ಅಂದರೆ ಒಂದೇ ಥರ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವಿಭಿನ್ನವಾಗಿರ್ತಕ್ಕಂಥ ಗ್ರೂಪ್ಗಳು. ರಾಜ್ಯದಲ್ಲಿ OBCಗಳು ಬೇರೆ ಬೇರೆ ಇರ್ತವೆ. ಸೊ ಹಂಗಾಗಿ ಇವತ್ತು ಇಡೀ ಆಲ್ ಓವರ್ ಇಂಡಿಯಾ ಏನು ಕಾನೂನಲ್ಲಿ, ಕಾನ್ಸ್ಟಿಟ್ಯೂಷನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನದಲ್ಲಿ ಆಪ್ಷನನ್ನು ಮಾಡಿಕೊಟ್ಟಿದ್ರು, OBC ಅನ್ಸಕ್ಕಂಥದ್ದು ಯಾವ ಜಾತಿ ಅಲ್ಲ, it's a backward ಕ್ಲಾಸ್ನೆಸ್ ಅಷ್ಟೇ. ಯಾರು ಆರ್ಥಿಕವಾಗಿ ಬಡವರಿದ್ದಾರೆ, ಶೈಕ್ಷಣಿಕವಾಗಿ ಯಾರು ಬಡವರಿದ್ದಾರೆ, ಯಾರ ಹತ್ರ ಆಸ್ತಿ ಕಮ್ಮಿ ಇದೆ ಅಂಥವ್ರನ್ನ ಗುರುತಿಸ್ಬಿಟ್ಟು ರಾಜ್ಯ ಸರ್ಕಾರಗಳು ಅದು ಒಂದು ಸಂಪೂರ್ಣವಾಗಿ ಎಂಪಿರಿಕಲ್ ಡಾಟಾ ಮಾಡಬೇಕು. ಅದು ನಮ್ಮ ಸರ್ಕಾರ ಮಾಡಿದೆ. ಆ ರೀತಿ ಡಾಟಾನ ಹೋಗಿ ನಾವು ಯಾವ ಬೇಸಿಸ್ ಮೇಲೆ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ ರಿಸರ್ವೇಷನ್ ಅನ್ನೋದಕ್ಕೆ ಒಂದು ಸಂಪೂರ್ಣವಾದಂಥ ಚರ್ಚೆ ಆ ರೀತಿ ಮಾಡಬೇಕಂತ ಹೇಳಿ ನಮ್ಮ AICC ಮೊನ್ನೆ ಏನು ನಮ್ಮ ಹೈಕಮಾಂಡ್ ಇರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು ಏನು ನಮಗೆ ಅಡ್ವೈಸರಿ ಕಮಿಷನ್ ಮೊನ್ನೆ ಮಾಡಿದ್ರು, ನಮ್ಮ ಮುಖ್ಯಮಂತ್ರಿಯವರು ಅದಕ್ಕೆ ಚೇರ್ಮನ್ನಲ್ಲಿ ನಡೀತು. ಆಲ್ ಓವರ್ ಇಂಡಿಯಾ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಎಲ್ಲೆಲ್ಲಿ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರಗಳಲ್ಲಿ OBCಗಳಿಗೆ ಸಿಗ್ತಕ್ಕಂಥ ಏನು ಭರ್ತಿ ಆಗಬೇಕಾಗಿತ್ತು, ಈಗ ಆಲ್ರೆಡಿ 27% ಇದೆ, ಅದನ್ನು ಭರ್ತಿ ಮಾಡಬೇಕು. ಅದ್ರ ಮುಂದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ ಅಂದರೆ ಯಾರ ಸಮುದಾಯ ಜಾಸ್ತಿ ಇದೆ ಅದರ ಸಮವಾಗಿ ಅವರಿಗೆ ಸಿಗಬೇಕು, ಯಾರು OBCಗಳಲ್ಲಿ ಅವರಿಗೆ ಸಿಗಬೇಕಂತ ರಾಹುಲ್ ಗಾಂಧಿ ಒಂದು ಕನಸಿದೆ. ಆ ಕೂಗಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇಡೀ all over India awareness create ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೆ.